ವಿಷಯ ಹೇಳ್ಬೇಕು ಅಂತ ಅಂದ್ರೆ ಪ್ರತಿಯೊಬ್ಬರು ಎಲ್ಲರೂ thanks ಹೇಳಿದ್ದಾರೆ ನಮ್ಮ ಟೀಮ್ಗೆ. ಅಪಾರ್ಟ್ ಫ್ರಮ್ that risk ಬಗ್ಗೆ ಮಾತಾಡಿದ್ರು ಎಲ್ಲರೂ, ರೈಟ್ಸ್ ಆಗಿರಲಿಲ್ಲ ಅಂತೆಲ್ಲ ಮಾತಾಡಿದ್ರು. ಆಕ್ಚುಲಿ ನಮಗೆ ರೈಟ್ಸ್ ಎಲ್ಲ ಕೇಳಿದ್ರು, ಕೇಳಿಲ್ಲ ಅಂತ ಹೇಳಿಲ್ಲ. ಬಟ್ ನಾವು ಈಗ ಒಂದು ಸಲಗ ಒಂದು ಆ ಸಕ್ಸಸ್ಗೆ ಒಂದು ಬಜೆಟ್ ಹಾಕಿರ್ತೀವಿ. ಆ ಬಜೆಟ್ನ ಮೀರಿ ಇದಕ್ಕೆ ದೊಡ್ಡ ಮಟ್ಟ ಬಜೆಟ್ ಹಾಕಿದಾಗ ನಮಗೆ ಆ ರೇಟು ಕವರ್ ಆಗ್ತಿರಲ್ಲ. ಆ ವಿಷಯದಲ್ಲಿ ನಾವು ಸ್ಯಾಟಲೈಟ್ ಆಗಿರ್ಬೋದು, ಓ ಟಿ ಟಿ ಅವ್ರನ್ನ ನಾವು ದೂರದ್ಕಿಂತ ಹೆಚ್ಚಾಗಿ ಅವ್ರಿಗದು ವರ್ಕೌಟ್ ಆಗ ರೀತಿಲಿ ಅವ್ರು ಕೇಳಿರ್ತಾರೆ. ಯಾಕೆ ಅಂತ ಅಂದ್ರೆ ಈಗ ನಮಗೆ ನಮ್ಮ ಸಿನಿಮಾ ಎಷ್ಟು ದೊಡ್ಡದು, ಅವ್ರಿಗೆ ಅವ್ರ ಪ್ಲಾಟ್ಫಾರ್ಮಲ್ಲಿ ನಮ್ಗೆ ಈ ರೇಟ್ ಈ ರೇಟು ಅಂತ ಕೇಳಿದಾಗ ನಾವು ಪೆಂಡಿಂಗ್ ಇಟ್ಕೊಂಡು, ಈಗ ನಮ್ಗೆ ಆಡಿಯೋ ಸೇಲ್ ಆಯಿತು ದೊಡ್ಡ ಮಟ್ಟಕ್ಕೆ, ಅದೇ ಥರ ನಮಗೆ ಓ ಟಿ ಟಿ ಮತ್ತು ಸ್ಯಾಟಲೈಟ್ ಬೇಕು ಅಂತ ಕೇಳಿದಾಗ ನಾವು ಅದನ್ನು ಹಂಗೆ ಪೆಂಡಿಂಗ್ ಇಟ್ಕೊಂಡು ಕೊನೆಗೆ ಏನು ಮಾಡೋದು ಅಂತ ಅಂದಾಗ ಕೊನೆಗೆ ಫಸ್ಟ್ ನಮಗೆ ಹೇಳಿದ್ದನ್ನ ನಮಗೆ ಆರ್ ಎಸ್ ಕೊಟ್ರು, ಸರ್ ಒಂದು ಕೆಲಸ ಮಾಡಿ, ನಿಮಗೆ ಹೆಂಗೆ ಹೋದ್ರು ನೀವು ನೀವೇ ಡಿಸ್ಟ್ರಿಬ್ಯೂಟರ್ ಆಗಿರೋದ್ರಿಂದ ನಿಮ್ಗೆ ಅನುಕೂಲ, ಥಿಯೇಟ್ರಿಕಲ್ ಬಂದ್ಬಿಡಿ ಅಂತ. ಅವತ್ತಂಗೆ ಮಾತಾಡಿದ್ದೀವಿ. ಮಧ್ಯಾಹ್ನ ನಾನು ನಮ್ಮ ಕಾರ್ತಿಕ್ ಅವರು ಯೋಗಿಯವರು ಆಫೀಸಲ್ಲಿ ಸಿಗ್ತೀವಿ. ಫಸ್ಟ್ ಕಾರ್ತಿಕ್ ಅವರು ಫಸ್ಟ್ ಕೇಳ್ತಾರೆ ನನಗೆ, ಜಗದೀಶ್ ನೀವು ಥಿಯೇಟ್ರಿಕಲ್ ಈ ಸಿನಿಮಾ ಬನ್ನಿ, ನಿಮಗೆ ನಿಜವಾಗ್ಲೂ ಬೇರೆ ಲೆವೆಲ್ಗೆ ಆಗುತ್ತೆ ಅಂತ ಫಸ್ಟ್ ಹೇಳಿದ್ದು ನಮಗೆ ನಮ್ಮ ಬ್ರದರ್ಸ್ ಅವರೇನೆ. ಅದಾದ ಮೇಲೆ ನಾವು ಪ್ಲ್ಯಾನ್ ಮಾಡ್ತೀವಿ. ನಾನೇನಕ್ಕೆ ಈ ವಿಷಯ ಹೇಳ್ತೀನಿ ಅಂತ ಅಂದರೆ, ಇವತ್ತು ಸಿನಿಮಾ ಮಾಡೋದು ಎಲ್ರಿಗೂ ಈಸಿ, ಸಿನಿಮಾವನ್ನ ತಲುಪಿಸೋದಿದೆಯಲ್ಲ, ಹಾಗಾಗಿ ಪ್ರತಿಯೊಬ್ಬ ಯಾರೇ ಪ್ರೊಡ್ಯೂಸರ್ ಆಗಿರ್ಬೋದು, ಒಂದು ಕಿವಿ ಮಾತು, ಒಂದು ಸ್ವಲ್ಪ ಒಂದು ಸ್ವಲ್ಪ ಬಿಸ್ನೆಸ್ ಬಗ್ಗೆನೂ ತಿಳ್ಕೊಂಡು ದಯವಿಟ್ಟು ಸಿನಿಮಾ ಮಾಡಿ, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಈಗ ಆ ವಿಷಯದಲ್ಲಿ ನಮಗೆ ಈಗ ನಾನು ಬೇಸಿಕಲಿ ಡಿಸ್ಟ್ರಿಬ್ಯೂಟರ್ ಆಗಿರೋದ್ರಿಂದ ಅನುಕೂಲ ಆಯಿತು ಅನ್ನೋದಕ್ಕಿಂತ ಹೆಚ್ಚಾಗಿ ನೀವೆಲ್ಲ ತಿಳ್ಕೊಳ್ಳಿ. ನೆಕ್ಸ್ಟ್ ಸಿನಿಮಾ ಮಾಡಿದವರು ಈಗ ಒಂದು ಹೋಟ್ಲು ಬಿಸ್ನೆಸ್ ಮಾಡಬೇಕು ಅಂತ ಅಂದ್ರೆ ಫಸ್ಟ್ ಹೋಗಿ ಏರಿಯಾ ಸರ್ವೆ ಮಾಡ್ತೀರಾ, ಅಲ್ಲಿ ಅಕ್ಕಪಕ್ಕ ಯಾವ್ದಾದ್ರು ಹೋಟ್ಲ್ ಇದೆಯಾ, ಈ ಏರಿಯಾದಲ್ಲಿ ವೆಜ್ ಇದೆಯಾ, ನಾನ್ ವೆಜ್ ಇದೆಯಾ, ಹೆಂಗ್ ಸರ್ವೆ ಮಾಡ್ತೀರಿ? ಒಂದು ಬಟ್ಟೆ ಅಂಗಡಿ ಓಪನ್ ಮಾಡ್ಬೇಕಾದ್ರೆ ಅಲ್ಲಿ ಕಾಲೇಜ್ ಕ್ರೌಡ್ ಇದೆಯಾ, ಏನೇ ಒಂದು ಓಪನ್ ಮಾಡ್ಬೇಕಾದ್ರೂ ಒಂದು ಸರ್ವೆ ಮಾಡೇ ಮಾಡ್ತಾರೆ ಪ್ರತಿಯೊಬ್ರು. ಆದ್ರೆ ನಾನು ಅಬ್ಸರ್ವ್ ಮಾಡಿರೋದು, ಸಿನಿಮಾ ಮಾಡ್ಬೇಕಾದ್ರೆ ಯಾರು ಸರ್ವೆ ಮಾಡಲ್ಲ, ಬ್ಲೈಂಡ್ ಆಗಿ ಬರ್ತಾರೆ, ಸಿನಿಮಾ ಮಾಡ್ತಾರೆ, ಆಮೇಲೆ ಬಾಯಿಗೆ ಬಂದಂಗೆ ಬೈಕೊಂಡು ಇಂಡಸ್ಟ್ರಿ ಬಗ್ಗೆ ಬೈತೀರ. ದಯವಿಟ್ಟು ಇಂಡಸ್ಟ್ರಿಗೆ ಬೈಯೋ ಯೋಗ್ಯತೆ ಅಧಿಕಾರ ಯಾರಿಗೂ ಇಲ್ಲ. ಯಾಕೆ ಅಂತ ಅಂದ್ರೆ ನಿಮ್ನ ಯಾರು ಇಲ್ಲಿ ಕರೆಯಲ್ಲ ಅಲ್ವಾ, ನೀವಾಗ ನೀವು ಬಂದು ಸಕ್ಸಸ್ ಸಿಕ್ಕಿದ್ರೆ ಹೊಗಳೋದು, ಫೇಲ್ಯೂರ್ ಆದ್ರೆ ಬೈಯೋದು, ಅದಕ್ಕಿಂತ ಹೆಚ್ಚಾಗಿ ನೀವು ಒಂದು ಸರ್ವೆ ಮಾಡಿಕೊಂಡು ದಯವಿಟ್ಟು ನೆಕ್ಸ್ಟ್ ಸಿನಿಮಾ ಮಾಡಿ ಅಂತ ನಾನು ಹೇಳ್ತೀನಿ. ಒಂದು ಕಿವಿ ಮಾತು ನನ್ನ ಕಡೆಯಿಂದ. ಇನ್ನ ನಮ್ಮನ್ನ ನಂಬಿ ಅವತ್ತು ನಾವು ಸಿನಿಮಾ ಅನೌನ್ಸ್ ಮಾಡಿದಾಗ ನಾನು ಹೇಳಿದ್ದೆ ಅವತ್ತು, ಆಕ್ಚುಲಿ ನೀವು ಯಾವ್ದಾದ್ರು ನಮ್ದು ಇದೇ ಜಾಗದಲ್ಲಿ ನಮ್ಮ ನವರಸನ್ ಲಕ್ಕಿ ಸ್ಪಾಟು ಇದೇ ಜಾಗದಲ್ಲಿ ನೀವು ನಂದು ಹಳೇದು ಯಾವ್ದಾದ್ರು ವಿಡಿಯೋ ತೆಗೆದ್ರೆ ನೀವು ಬೇಕಾದ್ರೆ ಹಾಕಬಹುದು, ಅಂದು ಇಂದು ಅಂತ ಬೇಕಾದ್ರು. ನಾನು ಅವತ್ತು ಹೇಳಿದ್ದೆ, ನಾನು ಈ ಸಿನಿಮಾ ದೊಡ್ಡ ಮಟ್ಟಕ್ಕೆ ಆಗೇ ಆಗುತ್ತೆ ಅಂತ ಅಂದ್ಬಿಟ್ಟು. ಯಾಕೆ ಅಂತ ಅಂದ್ರೆ ನಮ್ಗೊಂದು ಮಿನಿಮಮ್ ಒಂದು ಮಿನಿಮಮ್ ಒಂದು ಗೇಜ್ ಮಾಡ್ತೀವಿ, ಆ ನೂರಕ್ಕೆ ಒಂದು ಹತ್ತು ಸಲ ಫೇಲ್ಯೂರು ಆಗ್ಬೋದು, ಬಟ್ ಆಲ್ಮೋಸ್ಟ್ ಗೇಜ್ ಮಾಡ್ತೀವಿ ಇದನ್ನ. ಅವೆಲ್ಲ ನಾವು ಇದು ಜಗದೀಶ್ ಒಬ್ಬಂದೇ ಅಲ್ಲ ಇದು ಐಡಿಯಾ, ಇದ್ರ ಹಿಂದೆ ತುಂಬಾ ಜನ ನನ್ನ ಸಪೋರ್ಟ್ ಮಾಡಿದ್ದಾರೆ. ನಾನೇನಕ್ಕೆ ಈ ಮಾತು ಹೇಳ್ತೀನಿ ಅಂತ ಅಂದ್ರೆ, ಜಗದೀಶ್ ತರ ಎಲ್ರಿಗೂ ಆಪರ್ಚುನಿಟಿ ಸಿಗಲ್ಲ.
ಇವತ್ತು ನನ್ನ ಹತ್ರ ಬಂದು ತುಂಬಾ ಜನ ನನ್ನ ಹತ್ರ ಮಾತಾಡ್ತಾರೆ. ಈಗ ನಾನು ಯೋ- ಆ, ಕಾರ್ತಿಕ್ ಅವರು, ಯೋಗಿ ಅವರು ಇದ್ದಾಗೆಲ್ಲ ತುಂಬಾ ಜನ ಹೊಸಬ್ರು ಬರ್ತಾರೆ. ಪಾಪ ಅವ್ರ ಪಾಡ್ ನೋಡಿದ್ರೇನೆ ಒಂಥರ ಅಯ್ಯೋ ಅನ್ಸುತ್ತೆ. ಸಿನಿಮಾ ಮಾಡಿರ್ತಾರೆ, ಒಬ್ಬ ಪ್ರೊಡ್ಯೂಸರ್ ಇರ್ತಾರೆ, ಒಬ್ಬ ತುಂಬಾ ರೆಪ್ಯೂಟೆಡ್ ಫ್ಯಾಮಿಲಿ ಇರ್ತಾರೆ, ಅಲ್ಲಿ ಬಂದು ಸ್ಟ್ರಗಲ್ ಪಡ್ತಾರೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ದಯವಿಟ್ಟು ಸಿನಿಮಾ ಬಗ್ಗೆ ತಿಳ್ಕೊಂಡು ಸಿನಿಮಾ ಮಾಡಿ ಅಂತ ಈ ಮೂಲಕ ಎಲ್ರಿಗೂ ಕೂಡ ನಾನು ಒಂದು ಒಂದು ಜಸ್ಟ್ ಇನ್ಫಾರ್ಮೇಶನ್ ಅಷ್ಟೇ ನಾನು ಕೊಡೋದು. ಆಸ್ ಯೂಸಲ್ ನಮಗೆ ಒಂದು ಎಕ್ಸ್ಪೆಕ್ಟೇಷನ್ ಇದ್ದೇ ಇತ್ತು ಈ ಸಿನಿಮಾಗೆ. ಹಾಗಾಗಿ ಆಮೇಲೆ ನಮಗೆ ಏರಿಯಾಗಳು ತಗೊಂತಾರೆ. ಫಸ್ಟ್ ನಮ್ಮ ಗೋಕುಲ್ ರಾಜ್ ಅವರು ಎಂಟೈರ್ ಕರ್ನಾಟಕ ಕೇಳ್ತಾರೆ. ಕೇಳಿ ನನ್ನ ಮೇಲೆ ಒಂದು ಕಂಪ್ಲೇಂಟು ಬೇರೆ, ಕೊಡ್ಲಿಲ್ಲ ಕೊಡ್ಲಿಲ್ಲ ಸಿನಿಮಾನ ಅಂತ ಅವರು. ನಾನು ಅವ್ರಿಗೆ ಹೇಳ್ತೀನಿ, ಸರ್ ನಿಮ್ಗೆ ಒಂದು ಏರಿಯಾ ಕೊಡ್ತೀನಿ, ಯಾಕೆಂದ್ರೆ ಈ ಸಿನಿಮಾನ ನಾವು ಬೇಸಿಕಲಿ ನಾನೇ ಡಿಸ್ಟ್ರಿಬ್ಯೂಟರ್ ಆಗಿರೋದ್ರಿಂದ ಎಲ್ಲ ಏರಿಯಾ ಕೊಡೋಕ್ಕಾಗಲ್ಲ ಸರ್. ಅದು ಏನಾಗುತ್ತೆ ಅಂತಂದ್ರೆ ಸರ್, ಸಿನಿಮಾ ತೆಗೆದು ನಿಮ್ಗೆ ಎಲ್ಲ ಏರಿಯಾ ನಾವು ಕೊಟ್ಟಿದ್ರೆ ಇವನ್ ಏನೋ ಸಿನಿಮಾ ಕೊಟ್ಬಿಟ್ನಲ್ಲ, ಏನೋ ಡಮ್ಮಿ ಇರ್ಬೇಕೇನೋ ಇದು, ಅದಕ್ಕೆ ಸೇಫ್ ಆಯ್ತಾ ಅವನು ಹಿಂಗೆ ಅನ್ನೋದು. ಅಲ್ಲ, ಅಲ್ಲ ನಂತರ ಹುಬ್ಳಿ ಏರಿಯಾ ಅಭಿನವ್ ಎಂಟರ್ಪ್ರೈಸಸ್ ಅಂತ ತಗೊಂತಾರೆ. ಅವರು ದೊಡ್ಡ ರೇಟ್ ಕೊಟ್ಟು ತಗೋತಾರೆ. ಆ ರೇಟ್ ಕೊಡೋದ್ಕಿಂತ ಹೆಚ್ಚಾಗಿ ನಮ್ಗೊಂದು ಭಯ ಇರುತ್ತೆ, ಪಾಪ ಇಷ್ಟು ರೇಟ್ ಕೊಟ್ಟವ್ರೆ ವರ್ಕೌಟ್ ಆಗುತ್ತೋ ಇಲ್ವೋ ಏನಪ್ಪ ಅಂತ ಅಂದ್ಬಿಟ್ಟು. ಬಟ್ ಕಂಟೆಂಟ್ ನೋಡಿದ್ರೆ ಈಸಿಯಾಗಿ ವರ್ಕೌಟ್ ಆಗುತ್ತೆ ಅಂತ ಅಷ್ಟು ನಂಬಿಕೆ ಇಟ್ಟು ತಗೊಂಡಂತ ಗೋಕುಲ್ ರಾಜ್ ಅವರು, ಅಭಿನವ್ ಎಂಟರ್ಪ್ರೈಸಸ್, ಹೈದರಾಬಾದ್ ಕರ್ನಾಟಕ ಒಂದು ನಮ್ಮ ಆನಂದ್ ಅಂತ ಅವರು ಕೊಡ್ತೀವಿ. ಏನು ಅಲ್ಲಿಂದ ಬಂತು ಅಂತಂದ್ರೆ ಶಿವಮೊಗ್ಗ ಏರಿಯಾ ಪಾಪ ಅವರೆಲ್ಲ ಬರಬೇಕಾಗಿತ್ತು, ಅವರೆಲ್ಲ ಅಲ್ಲಿ ಲೋಕಲ್ಸ್ ಅಲ್ಲಿ ಇರೋದ್ರಿಂದ ಬಂದಿಲ್ಲ. ಅವ್ರಿಗೆ ನಾನು ಆ ಏರಿಯಾ ನಾನು ಕೊಟ್ಟು ಇನ್ನೆರಡು ಏರಿಯಾ ನಾನು ಇಟ್ಕೋತೀನಿ. ನನ್ನ ಜಗದೀಶ್ ಫಿಲಮ್ಸ್ ಇಂದ ನಾನು ಎರಡು area main B K T ಮತ್ತೆ C B D Chitradurga Davanagere area ನಾನು ಇಟ್ಕೊಂಡು ಇವೆರಡು ನಾನು ಓನಾಗಿ ರಿಲೀಸ್ ಮಾಡ್ತೀನಿ. ಹೇಳ್ಬೇಕು ಅಂತ ಅಂದ್ರೆ ದಿ ಸಲಗಾನ ನಾನೇ ಮಾಡಿದ್ದೆ. ಸಲಗಾನ ಮೀರಿಸಿ the biggest block buster ಆಗಿರೋ ಸಿನಿಮಾ ನಮ್ಮ ಭೀಮಾ ಅಂತ ಹೇಳೋದಕ್ಕೆ ಒಂದು ಹೆಮ್ಮೆ ನನಗೆ ಅಂತ ಹೇಳ್ತಾ, ಆ ಸಕ್ಸಸ್ ಮೀಟ್ನ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ ಅನ್ಕೊಂಡಿದ್ವಿ. ಅವಾಗ ಪ್ರತಿಯೊಬ್ಬರಿಗೂ thanks ಹೇಳ್ತಾ ಪ್ರತಿಯೊಬ್ಬರು ನೆನಪು ಮಾಡ್ಕೊಳ್ಳೋಂಥ ಸಮಯ ಬಂದೇ ಬರುತ್ತೆ ಅಂತ ಹೇಳ್ತಾ ಕೊನೆಯದಾಗಿ ನಮ್ಮ ನ- ನನ್ನ ಭೀಮನಿಗೆ ಒಂದು thanks ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. Thank you. ಬನ್ನಿ, ನಿಮ್ದೇ ಇಟ್ಕೊಂಡವ್ರೆ. ಹಾಂ ಸರ್ ಸರ್ ಈಗ ಸೆಕೆಂಡ್ ವೀಕ್ಗೆ ನನಗೆ ಆಲ್ಮೋಸ್ಟ್ ಎಲ್ಲ ಥಿಯೇಟ್ರು ರಿಟರ್ನ್ ಆಗುತ್ತೆ. ಏಕೆಂತಂದ್ರೆ ಇವತ್ತು ನಾವಿಲ್ಲಿ ಸುಳ್ಳು ಹೇಳ್ಬೋದು, ಇವತ್ತು ಯಾರೇ ಒಂದು ಒಂದು ಆ್ಯಪ್ ಓಪನ್ ಮಾಡಿದ್ರೆ ಈಸಿಯಾಗಿ ಸಿಗುತ್ತೆ. ಎಲ್ಲ ಥಿಯೇಟ್ರು ಕೂಡ ನನಗೆ ರಿಟರ್ನ್ ಆಗುತ್ತೆ. ಆ, ಎಲ್ಲ ಕಡೆ ಫಸ್ಟ್ ಎಲ್ಲ ಕಡೆ ಕಲೆಕ್ಷನ್ ಚೆನ್ನಾಗಿದ್ದಾಗ ಯಾವ ಥಿಯೇಟ್ರ್ ಸರ್ ಎಂಟು ತಿಂಗಳಿಂದ ಸಿನಿಮಾನೇ ಇರಲಿಲ್ಲ ಅಂಥದ್ರಲ್ಲಿ ಇಷ್ಟು ದೊಡ್ಡ ಮಟ್ಟಕ್ಕೆ ಸಿನಿಮಾ ಸಿಕ್ಕಿದಾಗ ಯಾರು ಸಿನಿಮಾ ತೆಗಿಯಲ್ಲ. ಹಾಗಾಗಿ ಅದೊಂದು ಪ್ಲಸ್ ಪಾಯಿಂಟ್. ಆಮೇಲೆ ನಮ್ಮದೇ ಥಿಯೇಟ್ರುಗಳಿದೆ. ಆಮೇಲೆ ಮೇನ್ ಏನು ಅಂತಂದ್ರೆ ನಮ್ಮ ಫ್ರೆಂಡ್ ಸರ್ಕಲ್ ಥಿಯೇಟ್ರುಗಳಿದೆ ಮೇನ್ ಆಗಿ. ಹಾಗಾಗಿ ಎಲ್ಲರೂ ಸಪೋರ್ಟ್ ಚೆನ್ನಾಗಿದೆ ಈ ಸಿನಿಮಾಗೆ.